ಅಂತಃಕರಣದ ಒಳಗಡೆ ಇರ್ತಕ್ಕಂಥ ಆತ್ಮ ಏನದ, ಅದಕ್ಕ ದುಃಖ ಇಲ್ಲ, ಅದಕ್ಕ ಸುಖ ಇಲ್ಲ, ಅದು ಹುಟ್ಟಂಗಿಲ್ಲ, ಅದು ಸಾಯಂಗಿಲ್ಲ. ನ ಜಾಯತೆ ನ ಮ್ರಿಯತೆ ವಾ ಕದಾಶ್ಚಿನ್ನ ವಿಪಶ್ಚಿತ. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಾಃ ನ ಚೈನಂ ಕ್ಲೇದಯಂತ್ಯಾಪೋ ನ ಶೋಷಯತಿ ಮಾರುತಾಃ. ಭಗವದ್ಗೀತೆಯೊಳಗೆ ಎಷ್ಟು ಚಂದ ಹೇಳ್ತಾನೆ ನೋಡ್ರಿ ಪರಮಾತ್ಮ. ಈ ಆತ್ಮ ಸ್ವರೂಪ ಹೆಂಗದ ಅಂತಂದ್ರ, ಇದನ್ನ ನೀನು ತೋಸಾಕ ಬರಂಗಿಲ್ಲ, ಇದನ್ನ ನೀನು ಒಣಗಿಸಾಕ ಬರಂಗಿಲ್ಲ, ಇದನ್ನ ನೀನು ಛಿದ್ರ ಛಿದ್ರ ಮಾಡಕ ಬರಂಗಿಲ್ಲ, ಇದನ್ನ ನೀನು ಸುಡಾಕ ಬರಂಗಿಲ್ಲ. ಯಾಕಂದ್ರ ಇದು ಆಕಾಶವದ್ ವ್ಯಾಪಹ, ಆಕಾಶದಕ್ಕಿಂತಲೂ ದೊಡ್ಡದು, ಅದನ್ನು ಏನೂ ಮಾಡಕ ಬರಂಗಿಲ್ಲ. ಅದಕ್ಕೆ ಸಾಧು ನಿಶ್ಚಲದಾಸರು ಬರೆದ್ರು ನೋಡ್ರಿ, ಜೋಶುಕ ನಿತ್ಯ ಪ್ರಕಾಶವಿಭು ನಾಮ ರೂಪ ಆಧಾರ ಮತಿನ ಲಕೈ ಜಿಹಿ ಮತಿ ಲಕೈ ಶೋಮೈ ಶುದ್ಧ ಅಪಾರ. ಈಗೇನ್ ನಾವು ನಮಸ್ಕಾರ ಮಾಡ್ತೀವಲ್ಲ, ಇದನ್ನ ಮಂದಿಗೂ ಹೇಳಂಗಿಲ್ಲ, ಮತ್ತೆ ಬೈತಾರ ನಮ್ಮನ್ನು. ಹೊರಗೆ ಹೋಗಿ ಈಗ ಕಾಸಗತ್ತೇಶ್ವರ ನಾವು ನಮಸ್ಕಾರ ಮಾಡೋ ಅದು ನೇಮ ಅದ. ಆದ್ರೆ ನೀವು ಇಲ್ಲಿ ಕೂತು ವಿಚಾರ ಮಾಡುವಾಗ ಕಾಸಗತೇಶ್ವರ, ಸಿದ್ಧಾರೂಢ, ಪರಮಾತ್ಮ, ಶಕ್ತಿ ಧನೇಶ ಗಣೇಶ, ಮಮ ಲಹರಿ, ಇವೆಲ್ಲ ನಮ್ಮ ಆತ್ಮ ಸ್ವರೂಪದೊಳಗ ಸೊಮ್ಮದೊಂದು ತೇಲ್ಯಾಡು ಎಲಿಯು. ಯಾರು? ಗಣಪತಿ, ಪರಮಾತ್ಮ, ಶಿವ. ಇವೇನ್ ನೀವು ಸಗುಣ ಸಾಕಾರ ದೇವರುಗಳಿಗೆ ನಮಸ್ಕಾರ ಮಾಡ್ತೀರಲ್ಲ, ಇವೆಲ್ಲ ಮಮ ಸ್ವರೂಪ ಮೇಲೆ ಹರಿ. ನನ್ನ ಸ್ವರೂಪದೊಳಗೆ ಇವರು ಏನೋ ಒಂದು ಕಿಂಚಿತ್ತಿವು ನೋಡ್ರಿ. ನಮ್ಮ ಸ್ವರೂಪವನ್ನು ಎಷ್ಟು ವ್ಯಾಪಕ ಐತೆ ಅನ್ನೋದು ನಮಗೊಂದಿಷ್ಟೂ ಗೊತ್ತಿಲ್ಲ, ಒಂದಿಷ್ಟೂ ಗೊತ್ತಿಲ್ಲ. ಅದನ್ನು ನಾವು ಅರಿಯಬೇಕು. ಆ ನಂತರ ನಾವು ದುಃಖಿಗಳು ಅಂತೀವಿ. ಈ ಪದ್ಯದೊಳಗ ಐದು ಸ್ವರೂಪಗಳನ್ನು ಹೇಳಿಬಿಟ್ಟಾರ. ಸತ್ಯ, ಸದ್ರೂಪ, ಚಿದ್ರೂಪ, ಆನಂದರೂಪ, ನಿತ್ಯರೂಪ, ಪರಿಪೂರ್ಣ ರೂಪ. ಇವೆಲ್ಲ ಆತ್ಮದ ಲಕ್ಷಣಗಳು. ಆತ್ಮದ ಲಕ್ಷಣಗಳಂತಂದ್ರೆ ನಿಮ್ಮ ಲಕ್ಷಣಗಳು. ಬಹಳಷ್ಟು ಮಂದಿ ನಾವೆಲ್ಲ ಅಂತೀವಿ ಆತ್ಮದ ಸ್ವರೂಪ, ಬ್ರಹ್ಮದ ಸ್ವರೂಪ. ಅರೆ ಅರೆ ಅರೆ, ಆತ್ಮ ಅಂದ್ರೆ ನಾನಲ್ಲ, ನನ್ನ ಸ್ವರೂಪಗಳೇ. ನಾನೇ ಆತ್ಮ, ನಾನೇ ಬ್ರಹ್ಮ. ಅದನ್ನು ಅನುಭವಿಸಬೇಕಲ್ಲ. ಶಾಸ್ತ್ರ ಹೇಳುವಾಗೂ ಅನುಭವಿಸಬೇಕದನ್ನು, ಶಾಸ್ತ್ರ ಕೇಳುವಾಗೂ ಅನುಭವಿಸ್ಬೇಕದನ್ನು, ಮನೆಗೆ ಹೋದಾಗನೂ ಅನುಭವಿಸ್ಬೇಕದನ್ನು. ಹೆಂಗೆ ಅನುಭವಿಸ್ಬೇಕಂದ್ರೆ, ನೀವೇನು ಶಾಸ್ತ್ರ ಬಿಟ್ಟು ಕೂಡಲೇ ಮನೆಗೆ ಹೋಗ್ತಿರ್ಲ, ಅದೊಂದು ಚಸ್ಮನ ಬೇರೆ ಬರ್ಬೇಕು. ಹಿಂಗ ಕೂತು ಗಂಡನ್ ನೋಡಿದ್ರ ಇದು ನಂದಲ್ಲ, ಅದನ್ನ ಬಾಯಿಲಿ ಅನ್ನಂಗಿಲ್ಲ.
ಈಗ ನಿಮ್ಮ ಹೊಲ ಅದಾವಲ್ಲ, ಅಂಗಡಿ ಅದಾವಲ್ಲ, ಹೊಲಕ್ಕೆ ಹೋಗೋದು, ಅಂಗಡಿಗೆ ಹೋಗೋದು, ಹೊಲದಾಗ ಹೋಗಿ ಎಲ್ಲ ಹೊಲ ಚಂದ ನೋಡುದು, ಎಲ್ಲ ಚಂದ ನೋಡಿ ಆಳುಗಳಿಗೆಲ್ಲ ಕರೆಕ್ಟ್ ಹೇಳೋದು, ಮಾಡಿಸೋದು, ಮಾಡಿಸಿ ಒಂದ್ಸಾರಿ ಹೊಲ ನಿಂತು ನೋಡಿ ಇದು ನಂದಲ್ಲ, ಇದು ಹಿಂಗ ಅಂದು ಮನಸ್ಸಿನಾಗ ಅದನ್ನು ಗಟ್ಟಿ ಮಾಡ್ಕೋಬೇಕು. ಯಾಕಂದ್ರ ಇದು ಪ್ರಾಕ್ಟೀಸ್. ಲಾಸ್ಟ್ ಬಿಟ್ಟು ಹೋಗುವಾಗ ಅಳ್ತೀವಲ್ಲ, ಎಲ್ಲ ಹೆಂಗೆ ಬಿಟ್ಟು ಹೋಗ್ಲು ಯಪ್ಪ, ಇದನ್ನೆಲ್ಲ ಹೆಂಗೆ ಬಿಟ್ಟು ಹೋಗ್ಲು ಯಪ್ಪ ಅಂತ ಅಳ್ತೀವಲ್ಲ. ಈ ಇದು ಅಳಲಾರದಂಗ ಮಾಡ್ಕೋಬೇಕಾಗಿತ್ತಂದ್ರೆ ಈಗ ಆಗ ಪ್ರಾಕ್ಟೀಸ್ ಮಾಡ್ಬೇಕು. ಈಗ ನಾವು ಹೇಳಕತ್ತೀವಂದ್ರೆ ಇದನ್ನ ಮೊದಲು ಪ್ರಾಕ್ಟೀಸ್ ಮಾಡ್ಬೇಕಲ್ಲ. ಸುಮ್ಮನೆ ತಂದು ಕುರ್ಚಿ ಮೇಲೆ ಕುರ್ಸಿ ಹೇಳಕ್ ಬರ್ತದ? ಅಧ್ಯಯನ ಮಾಡ್ಬೇಕು, ಅಭ್ಯಾಸ ಮಾಡ್ಬೇಕು, ನಿರಂತರ ನೋಡ್ಬೇಕು, ಅದನ್ನ ಅನುಭವಿಸಬೇಕು ಅಂದಾಗ ಹೇಳಕ್ ಬರ್ತದ. ಮತ್ತೆ ಸಾಯುವಾಗ, ಈ ದೇಹವನ್ನು ಬಿಟ್ಟು ಹೋಗುವಾಗ ಎಲ್ಲರಿಗೂ ಹಾ ಆರಾಮಿರಿಪ್ಪ, ನಾವು ನಡೀತೀವಿ ನೋಡ್ರಿ, ಇನ್ನ ನಾವು ಬರ್ತೀವಿ, ಇದು ಬರಬೇಕು, ಇದು ನಿಜವಾದ ಅಂದ್ರ ನಿಮ್ಮ ತತ್ವಜ್ಞಾನಿ ಅದ. ಸಾಯುವಾಗ ನಗಬೇಕು ನೋಡ್ರಿ. ಸಾಯುವಾಗ ಅಳ್ತಿದ್ದ ಅಂದ್ರೆ ಅವ ಯಾವ ಇದ್ರೂ ಜ್ಞಾನಿ ಅಲ್ಲ, ಜ್ಞಾನಿ ಅಲ್ಲ. ಯಾಕಂದ್ರೆ ಇದ್ರದ್ದು ಯಥಾರ್ಥ ಸ್ಥಿತಿ ಗೊತ್ತಾಗಿತ್ತಂದ್ರ, ಹೆಂಡತಿದು ಮಕ್ಕಳದು ಆಸ್ತಿದು ಎಲ್ಲನೂ ಯಥಾರ್ಥ ಸ್ಥಿತಿ ಗೊತ್ತಾಗಿತ್ತು ಅಂದ್ರೆ ದುಃಖ ಬರಂಗಿಲ್ಲ. ಯಾಕಂದ್ರ ಇವರು ನಡವರ್ಕ ಬಂದಾರ, ಎಲ್ಲರೂ ನಡವರ್ಕ ಬಂದಾರ, ನಡವರ್ಕ ಅವರ ಹೊಕ್ಕಾರ, ನಾವರ ಹೊಕ್ಕಿವು, ಮತ್ತೆ ಎಲ್ಲೋ ಕೂಡ್ತೀವು. ಅಥವಾ ಬಂಧನದಿಂದ ಬಿಡುಗಡೆ ಆಗಿತ್ತು ಅಂದ್ರೆ ನಾನು ಆತ್ಮನ ಜೊತೆಗೆ ನಾನು ವಿಲೀನ ಆಗ್ಬಿಡ್ತೀನಿ. ಹೋಗಿ ಹೊಲಕ್ಕೆ ಹೋಗಿ ಹೊಲದಾಗ ನಿಂತು ಎಲ್ಲಾನು ಒಂದು ಸಾರಿ ಕಣ್ತುಂಬ ನೋಡಿ ಇದು ನಂದಲ್ಲ ಅನ್ನೋದು ಸೊಮ್ಮಣಿ. ಮನೆಗೆ ಬಂದು ಒಳಗೆ ಹೋಗ್ತಿತ್ತ ಮೊದಲು ದೊಡ್ಡದ ಮನಿ ಕಟ್ಸಿ ಅಲ್ಲ, ಒಂದು ಕೋಟಿ ರೂಪಾಯಿದು ಆ ಮನಿ ಬಾಗಿಲದಾಗ ನಿಂತು ಮನಿ ಎಲ್ಲ ಚಂದ ನೋಡೋದು, ನೋಡಿ ಏನನ್ನೋದು ಬಸವಣ್ಣವರು. ಅವ್ರು ಅದಕ್ಕೆ ಲಿಂಗದ ನಿಷ್ಠೆ ಅಂತಾರೆ ಬಿಡ್ರಿ. ಲಿಂಗದ ನಿಷ್ಠೆ ಅಂದ್ರೆ ಏನು? ಅದು ಆತ್ಮದ ನಿಷ್ಠೆನೇ, ಅದು ಆತ್ಮನ ನಿಷ್ಠೆ. ಎಂಡ ಎನ್ನ ಹೆಂಡತಿ, ನನ್ನ ಹೆಂಡತಿ ಇನ್ನೊಬ್ಬರ ಮುಂದೆ ಕುಣಿಯಲಿ, ನನ್ನ ಮಕ್ಕಳನ್ನ ನವಖಂಡ ಮಾಡಲಿ. ಇದೇನು ಸಾಮಾನ್ಯ? ಮಕ್ಕಳ ಮೇಲಿರ್ತಕ್ಕಂಥ ಮೋಹವನ್ನ ನಾವು ನವಖಂಡ ಮಾಡ್ಕೊಂಡು ಅದನ್ನು ಸುಟ್ಟಿದ್ದೀವಂದ್ರ ಮಕ್ಕಳನ್ನು ಸುಡುವಾಗ ದುಃಖ ಬರಂಗಿಲ್ಲ. ಯಾಕ? ಮೊದಲ ಸುಟ್ಟದಲ್ಲ ಅದು, ಅದ ನಂದನ್ನೋದು ಸುಟ್ಟ ಹೋದಾಗ ದೇಹ ಸುಡುವಾಗ ದುಃಖ ಎಲ್ಲಿ ಬರ್ತದ? ದುಃಖ ಎಲ್ಲಿ ಬರ್ತದ? ಮೊದಲೇನಪ್ಪ ಅಂತಂದ್ರ ಇವೆಲ್ಲವುಗಳಲ್ಲಿರ್ತಕ್ಕಂಥ ಮೋಹ. ಅದಕ್ಕೆ ಲಾಸ್ಟ್ ಕೃಷ್ಣ ಪರಮಾತ್ಮನ ಉದ್ದೇಶ ಏನಿತ್ತಂದ್ರ, ಪ್ರಾರಂಭ ಆದದ್ದನ ಮೋಹದಿಂದ, ಅದನ್ನ ಕೊನೆಗೆ ಮುಗಿಸೋದು ನಷ್ಟೋ ಮೋಹ.
ಸ್ಮೃತಿರ್ಲಬ್ಧ್ವಾ, ನೆನಪು ಮಾಡ್ಕೊಳ್ಳೋದು, ನೆನಪು ಮಾಡ್ಕೊಳ್ಳೋದು. ಮೈತ್ರಾಯನೇನು ಅದನ್ನ ಪ್ರಶ್ನೆ ಮಾಡ್ಯಾರ್ರೆ. ಈ ಸಂಸ್ಕೃತಿ ಬಂಧವಳಿದು ಸ್ಮೃತಿ ಮಾತ್ರದಿಂದ ಸಂಸ್ಕೃತಿ ಬಂಧವಳಿದು ನೆನಪು ಮಾಡ್ಕೊಳ್ಳೋದಟ್ಟ ಮರೆತಿದ್ದ. ಅದಕ್ಕೆ ಅವರು ಇಂಥ ಪ್ರಶ್ನೆ ಕೇಳಿದ್ದಕ್ಕ ಗಂಡಂತನೋ ಏನಂತ, ಮತಿಯುಂಟೆ ಜಡರಿಗದ್ವೈತವನರಿಯಲ್ಕೆ ಸತಿ ನೀನೇ ಸುಕೃತಿ, ನಿನ್ನಂಥ ಪುಣ್ಯವಂತರ ಜಗತ್ತಿನೊಳಗೆ ಯಾರಿಲ್ಲ. ಯಾರಲ್ಲಿ ಮೋಕ್ಷದ ಇಚ್ಛಾ ಬರ್ತದ, ಯಾರಲ್ಲಿ ಮುಕ್ತಿಯನ್ನ ಪಡೆದುಕೊಳ್ಳಬೇಕೆಂಬ ಆಪೇಕ್ಷೆ ಬರ್ತದ, ಜಗತ್ತಿನೊಳಗೆ ಅವನಂತ ಪುಣ್ಯವಂತರ ಯಾರು? ಅವನಂತ ಪುಣ್ಯವಂತರ ಯಾರು? ಮತ್ತು ಪುಣ್ಯ ಅಂತಂದ್ರ ದಂಡಿದನ ಪುಣ್ಯ ಮಾಡಿಬಿಡ್ಬೇಕು ನಾವು. ಒಂದ್ ಎಕರೆ ಹೊಲ ಕೊಟ್ರ ದೊಡ್ಡ ಪುಣ್ಯ, ಒಂದು ಕೋಟಿ ರೂಪಾಯಿ ಕೊಟ್ರ ದೊಡ್ಡ ಪುಣ್ಯ. ಇವೆಲ್ಲದಕ್ಕಿಂತಲೂ ಇನ್ನೊಂದು ದೊಡ್ಡ ಪುಣ್ಯ ಅದ, ಅದ್ಯಾವ್ದು? ಆತ್ಮಲಾಭ. ಆತ್ಮಲಾಭಾತ್ ಪರಂ ಲಾಭೋ ನ ವಿದ್ಯತೆ. ನ ತದ್ ಗೋವದ ಕೋಟಿಭಿಃ ದೇಹಾತ್ಮ ಬುದ್ಧಿಜಂ. ನೋಡ್ರಿ, ದೇಹಾತ್ಮ ಬುದ್ಧಿಜಂ ಪಾಪಂ ನ ತದ್ ಗೋವದ ಕೋಟಿಭಿಃ. ಒಂದು ಆಕಳ ಕೊಂದ್ರೆ ಎಷ್ಟು ಪಾಪ ಬರ್ತದಲ್ಲ, ಹಂಗ ಈ ನನ್ನದಲ್ಲದ ಶರೀರಕ್ಕೆ ಒಂದು ಸಾರಿ ನಾ ಅಂದ್ರಿ ಅಂದ್ರ ಒಂದು ಕೋಟಿ ಆಕಳ ಕೊಂದಷ್ಟು ಪಾಪ ಬರ್ತದಂತ ಈ ಶರೀರಕ್ಕೆ ಒಮ್ಮೆ ನಾ ಅಂದ್ರ. ನಾವು ಎಷ್ಟು ಸರ ಇದಕ್ಕೆ ನಾ ಅಣ್ಣ ಅಂದು ನಾ ಅಣ್ಣ ಅಂದು ಅಂದಿವು ನೆನಪಿಲ್ಲ. ಆದ್ರೆ ಇದೆಲ್ಲ ಒಂದು ಕ್ಷಣದೊಳಗೆ ಸುಟ್ಟು ಹೋಗುತ್ತದ. ಯಾವಾಗ ಅಂತಂದ್ರ ಆತ್ಮ ಅಹಂ ಬುದ್ಧಿಜಂ ಪುಣ್ಯಂ ನ ಭೂತೋ ನ ಭವಿಷ್ಯತಿ. ಒಂದು ಸಾರಿ ಆತ್ಮಸ್ವರೂಪಿ ನಾನು ಅನ್ನುವುದು ಗೊತ್ತಾಯಿತು ಅಂದ್ರ ಎಲ್ಲ ಪಾಪಗಳು ಒಂದು ಕ್ಷಣದೊಳಗೆ, ಗೀತಾದೊಳಗೆ ಬರೀತಲ್ಲ ಪರಮಾತ್ಮ ಏನಂತಂದ್ರ, ಒಂದು ಕ್ಷಣದೊಳಗೆ ಸುಟ್ಟು ಹೋಗ್ತಾವಂತ ಎಲ್ಲ ಕರ್ಮಗಳು. ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುದೇ ಅರ್ಜುನ. ಒಂದು ಕ್ಷಣ ಅದು ಸಂಜನಿಸಲ್ ಏನಂದ್ರಲ್ಲ, ಒಂದು ಸ್ವಲ್ಪ ಜ್ಞಾನ, ಬಹಳ ದೊಡ್ಡದಲ್ಲ, ಅಭೇದ ದರ್ಶನಂ ಜ್ಞಾನಂ. ಇದ ಭೇದ ಅನ್ನುವುದು ಎಲ್ಲ ಹೋಗಿ ಅಭೇದ, ನಾನು ಆತ್ಮಸ್ವರೂಪ ಒಂದೇ ಅನ್ನುವುದು ಜ್ಞಾನ ಆಯಿತು ಅಂದ್ರೆ ಅದರ ಮುಂದೆ ಮತ್ತೊಂದು ಯಾವುದೂ ಇಲ್ಲ. ಅದೇ ನಿಜವಾದ ಪವಿತ್ರವಾದ ಜ್ಞಾನ. ಅದನ್ನು ನಾವು ಸಂಶೋಧನೆ ಮಾಡಬೇಕು. ಏನಂತಂದ್ರೆ ಒಟ್ಟು ನಮ್ಮನ್ನು ನಾವು ಹುಡುಕ್ಯಾಡಬೇಕು. ನಾವು ಯಾರು ಇದರೊಳಗ ಹುಡುಕ್ಯಾಡಿ ಹುಡುಕ್ಯಾಡಿ ಮತ್ತು ಸಾಯುತಕ ಚೂಜಿ ಹುಡುಕ್ಯಾಡ್ದಂಗೆ ಹುಡುಕ್ಯಾಡ್ದ ಆಗ್ಬಾರ್ದು.
ಆ ಕೌದಿ ಹೊಲಿಕೆ ಚೂಜಿ ಹುಡುಕ್ಯಾಡ್ದಂಗೆ ಸಾಯುತಕ ಹುಡುಕ್ಯಾಡದ ಆಗ್ಬಾರ್ದು. ಏನಂತಂದ್ರ ಅದನ್ನ ನಿರ್ಣಯಕ್ಕೆ ಬರಬೇಕು. ಹುಡುಕ್ಯಾಡದಂದ್ರೆ ಏನ? ಸಂಶಯ ಜ್ಞಾನ. ಮತ್ತೇನು ಸಂಶಯ ಇದ್ದ ಹುಡುಕ್ಯಾಡ್ತಾನೆ. ಒಂದು ಸಾರಿ ಸದ್ಗುರು ಹೇಳ್ತಾನೆ ನಿನಗ, ನೀನೇ ನಿಜವಾದ ಬ್ರಹ್ಮ ಅಂತ ನಿನಗೆ ಹೇಳ್ಬಿಟ್ಟ ಅಂತಂದ್ರ ನೀನು ಅದಕ್ಕೆ ಹ್ಞೂ ಅಂದ ಅದರೊಳಗೆ ನೀನು ಅನುಭವಿಸಕೊತ್ತು ಕುಂತಿ ಅಂತಂದ್ರ ಅಲ್ಲಿ ಹುಡುಕ್ಯಾಡೋದು ಬಂದಾಗ್ತದ. ತರ್ಕದೃಷ್ಟಿ ಹಂಗ ಹುಡುಕ್ಯಾಡ್ತಾನೆ. ಅಂದ್ರೆ ಉತ್ತಮಾಧಿಕಾರಿಗೆ ಒಂದು ಸಾರಿ ಹೇಳಿದ್ರೆ ಸಾಕು, ಉತ್ತಮಾಧಿಕಾರಿ ಒಂದು ಸಾರಿ ಹೇಳಿದ್ರೆ ಸಾಕು. ಕನಿಷ್ಠಾಧಿಕಾರಿಗಳಿಗೆ ಹೇಳಬೇಕಾಗ್ತದ. ಅದಕ್ಕೆ ಗುರುವಿನ ಲಕ್ಷಣ ಬರೆಯುವಾಗ ಏನ್ ಬರೆದ್ರಂತಂದ್ರ ಅವರು ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಎಲ್ಲರಿಗೂ ಗುರು ಆಗಕ್ಕೆ ಬರಂಗಿಲ್ರಿ. ಸುಮ್ಮನೆ ನಾವೆಲ್ಲರೂ ಹಂಗ ಹೇ ನಾವು ಗುರುಗಳ್ರಿ, ನಾವು ಗುರುಗಳು, ಎದ್ರ ಗುರುಗಳು, ನಾವು ಗುರುಗಳು ಅಂದ್ರೆ ಎದ್ರ ಗುರುಗಳಪ್ಪ. ಆದ್ರೆ ನೀ ಗುರು ಅಂತ ಹೇಳಿಸ್ಕೊಳ್ಬೇಕಾಗಿತ್ತು ಅಂದ್ರೆ ನಿನಗೆ ಈ ಲಕ್ಷಣ ಬೇಕು. ಏನು? ಶ್ರೋತ್ರಿಯಂ ಬ್ರಹ್ಮನಿಷ್ಠಂ. ಶ್ರೋತ್ರಿಯ ಅಂದ್ರೆ ಏನು? ಸಕಲ ಶಾಸ್ತ್ರ ಪಾರಂಗತ ಇರಬೇಕು, ಸಕಲ ಶಾಸ್ತ್ರ ಪಾರಂಗತ ಇರಬೇಕು. ಯಾಕಂದ್ರೆ ಶಿಷ್ಯ ಮುಂದೆ ಕೂತವ ಏನ್ ಕೇಳ್ತಾನ ಅನ್ನೋದು ಏನ್ ಗೊತ್ತು? ಅವ ಎಲ್ಲ ಶಾಸ್ತ್ರಗಳನ್ನು ಓದ್ಯಾನ, ನ್ಯಾಯಶಾಸ್ತ್ರ ಓದ್ಯಾನ, ವೈಶೇಷಿಕ ಶಾಸ್ತ್ರ ಓದ್ಯಾನ, ಆರು ಶಾಸ್ತ್ರಗಳನ್ನು ಓದಿ ಬಂದು ನಿನ್ನ ಮುಂದೆ ಕೂತಾನ. ಯಾವ ಶಾಸ್ತ್ರದೊಳಗಿಂದ ಏನ್ ಪ್ರಶ್ನೆ ಮಾಡ್ತಾನ ಅನ್ನೋದು ಏನ್ ಗೊತ್ತು? ಅವ ಪ್ರಶ್ನೆ ಮಾಡಿದ ಅಂದ್ರ ನನಗಿಲ್ಲಿ ಸಂಶಯ ಬಂದದ್ರ ಗುರುಗಳು ಅಂತ ಅಂತಂದ್ರ, ತಮ್ಮ ನಿನಗೆ ಎಲ್ಲಿ ಸಂಶಯ ಬಂದದ, ನನಗೂ ಅಲ್ಲೇ ಬಂದದ ಅಂದ್ರ ಮತ್ತೆ ನೀ ಹೆಂಗ ಗುರು ಆಗ್ತೀಯಪ್ಪ? ನೀ ಹೆಂಗ ಗುರು? ಗುರುವಿನ ಲಕ್ಷಣ ಬರೆಯುವಾಗ ನಿಜಗುಣರು ಬರೆದ್ರು ಏನಂತಂದ್ರ, ಮರಳಿ ಸಂಶಯ ಅಂಕುರಿಸದಂತೆ ತತ್ವೋಪದೇಶವಂ ಗೈವವನೇ ಶವ್ಯ ಗುರುವಕ್ಕು ವಿಧಿವದಿತ ವೇದಾಂತ ನಿಷ್ಠಾಪರಣಾದ ಶಿಷ್ಯಂಗೆ, ವಿಧಿವದಿತ ವೇದಾಂತ ನಿಷ್ಠಾಪರಣಾದ ಶಿಷ್ಯಂಗೆ ಮರಳಿ ಸಂಶಯಂಕುರಿಸದಂತೆ ತತ್ವೋಪದೇಶವಂ ಗೈವವನೇ ಶವ್ಯ ಗುರುವಕ್ಕು. ಇದು ಸತ್ಯಾನುಭವ, ಇದು ಮಿಥ್ಯಾನುಭವ ಎಂದೊದವಿ ಬೋಧಿಪನೆ ಸದ್ಗುರುವಕ್ಕು. ಇಂತಾದ ಹೇಳೋರ್ತಕ್ಕೆ ಹೋಗ್ರಿ ನೀವು. ದಾರ ಮಾಡೋರತ್ತಕ್ಕ, ಚೀಟಿ ಮಾಡೋರತ್ತಕ್ಕ, ಮಂತ್ರಿಸಿ ಕೊಡೋರತ್ತಕ್ಕ, ನಿಂಬೆಕಾಯಿ ಮತ್ತೆ ಯಾರು ತಪ್ಪು ತಿಳ್ಕೊಬೇಡ ನಾವು ಮತ್ತೆ ಈಗ ನಿಮ್ಗೆ ಗೊತ್ತಿರಬೇಕು, ಅದಕ್ಕೆಲ್ಲ ವ್ಯವಸ್ಥೆ ಬೇರೆ ಅದಾವ. ಯಾವ್ಯಾವ ಸಂದರ್ಭ ನಾ ಈಗ ಹೇಳುವುದೆಲ್ಲ ಕೊನೆಯ ಮಾತು. ಇದ್ದಾಗ ನಿಮ್ಮ ಸಂಸಾರದ ಜಂಜಾಟಕ್ಕೆ, ನಿಮ್ಮ ಮಕ್ಕಳ ಅಭಿವೃದ್ಧಿಗೆ, ನಿಮ್ಮ ಮನೆಯ ಅಭಿವೃದ್ಧಿಗೆ, ಮತ್ತು ನೀವು ಓದಿರಲ್ಲ ಗುರುವಿನ ಆರು ಪ್ರಕಾರಗಳನ್ನು ಹೇಳ್ಕೊತ ಬರ್ತಾರ.
ಆರು ತೆರನಾದ ಭಾವಕರಿಗನುಗುಣವಾಗಿ ತೋರುವ ಗುರುಕುಲದಿರುವನು ಪೇಳುವೆ ನಿಂತೊಲಿದು. ಆರು ತೆರಾದ ಅಲ್ಲಿ ಆಕರ್ಷಣ ವರ್ಷಾದಿಗಳೆಂದಿಹ ಸುಖವನು. ಅವರು ಗುರುಗಳೇ, ಆದ್ರೆ ಸ್ಟೆಪ್ ಬೈ ಸ್ಟೆಪ್. ಈಗ ನಿಮ್ಮ ಮನೆಯಾಗ ಏನಾರ ತೊಂದರೆ ಇತ್ತು ಕೇಳಕ್ ಹೋಗ್ತೀರಿ, ಹೋಗ್ರಿ ಮಾಡ್ರಿ, ಬೇಡ ಅನ್ನಂಗಿಲ್ಲ. ಅದ್ರ ನಂತರ ಅದರ ನಂತರ ಅದರ ನಂತರ ಆರು ಮೆಟ್ಟಿಲುಗಳನ್ನು ದಾಟಿ ವಿಹಿತ ಗುರುವಿನ ಹತ್ತಿರ ಬರ್ಬೇಕು. ಅವರು ಗುರುಗಳೇನು ಹೇಳ್ತಾರಂದ್ರೆ ಅದನ್ನು ಬಿಟ್ಟು ಬಿಟ್ಟು ಅದನ್ನು ಬಿಟ್ಟು ಬಿಟ್ಟು ಅದನ್ನು ಬಿಟ್ಟು ಬಿಟ್ಟು ಕಳಿಸ್ತಾರೆ. ಹಾ, ಇಲ್ಲಿಂದ ಮುಂದೆ ಹೋಗಪ್ಪ, ಇಲ್ಲಿಂದ ಮುಂದೆ ಹೋಗಪ್ಪ, ಮುಂದೆ ಹೋಗಪ್ಪ ಅಂತ ಕಳಿಸ್ತಾರೆ. ಆ ರೀತಿ ಒಳಗ ನಾವು ಎಂಥ ಗುರುವಿನ ಹತ್ತಿರ ಹೋಗ್ಬೇಕಂದ್ರ ಒಟ್ಟು ನಮ್ಮನ್ನು ಪಾರ ಮಾಡೋವನ ಹತ್ತಿರ ಹೋಗ್ಬೇಕು ನೋಡ್ರಿ. ಈ ಬಂಧನಕ್ಕೆ ಸಿಗಸಾವ್ರತ್ತಕ್ಕೆ, ಈ ಬಂಧನದೊಳಗ ಕೆಡವವ್ರತ್ತಕ್ಕೆ ನಾವು ಹೋಗ್ಬಾರ್ದು. ನಮ್ಮನ್ನೇನಂತಂದ್ರ ಈ ಬಂಧನದಿಂದ ಮುಕ್ತರನ್ನಾಗಿ ಮಾಡಬೇಕು. ಟೋಟಲಿ ಈ ಈ ಮನುಷ್ಯ ಜೀವನದೊಳಗೆ ಇದ್ದಾಗನ ನಮ್ಮ ಶಾಸ್ತ್ರ, ನಮ್ಮ ಅದ್ವೈತ ಪರಂಪರೆ ಸತ್ತ ನಂತರ ಮುಕ್ತಿ ಹೇಳುವುದಿಲ್ಲ. ಅವ್ರು ಮತ್ತೆ ಬೇರೆ ಯಾರು ಮತವಾದಿಗಳು ಹೇಳ್ತಿರ್ಬೇಕು ಸತ್ತ ನಂತರ ಮುಕ್ತಿ. ನಮ್ದು ಹಂಗಲ್ಲ. ಅದ್ವೈತ ಪರಂಪರೆ, ವೇದಾಂತ ಪರಂಪರೆ ಈ ಶರೀರ ಇದ್ದಾಗನೇ ನೀನು ಜೀವನ್ಮುಕ್ತಿಯ ವಿಲಕ್ಷಣ ಆನಂದವನ್ನು ಅನುಭವಿಸಬೇಕು ನೀನು. ಅದು ನಿಜವಾದ ಮುಕ್ತಿ. ನಂತರ ವಿದೇಹ ಕೈವಲ್ಯ ಅದ ಬಿಡ್ರಿ, ಅದು ಎಲ್ಲರಿಗೂ ಬರ್ತದೆ. ವಿದೇಹ ಕೈವಲ್ಯ ಅಂದ್ರೇನು? ಸಾಯೋದೇ ಮತ್ತೇನು, ಈ ದೇಹ ಹೋಗೋದನ್ನೇ ವಿದೇಹ ಕೈವಲ್ಯ. ಅದು ಬೇಕಾಗಿಲ್ಲ ನಮಗ. ಜೀವನ್ಮುಕ್ತಿಯ ಆ ವಿಲಕ್ಷಣ ಆನಂದ ಅಂದ್ರೆ ಇದ್ದಾಗನೇ ಈ ಸುಖವನ್ನು ನಾವು ಅನುಭವಿಸ್ಬೇಕು. ಇದೇ ಪದ್ಯದೊಳಗ ಕೊನೆಗೆ ಬರೀತಾರೆ ನೋಡ್ರಿ, ಏನು? ಎಲ್ಲವನಾರೈದು ನೋಡಲಿಲ್ಲೆನಿಸಿದ ನೇಹ ಎಲ್ಲಿ ನೆಲೆಸುವುದು ತನ್ನಲ್ಲಿ ಅದರಿಂದ ನಿನ್ನಲ್ಲಿ ಅದಪ್ಪ ಆ ಸುಖ. ಇಷ್ಟ ನೀನು ಅನುಭವಿಸಬೇಕು, ಆ ಸುಖವನ್ನ ನೀನು ಅನುಭವಿಸಬೇಕು. ಎಲ್ಲ ಕಡೆಗೆ ನಾವು ಹುಡುಕಾಡಕತ್ತೀವಿ. ಈಗ ಎಷ್ಟು ಚಂದ ಕರೆಕ್ಟ್ ಬರೀತಾರೆ ನೋಡ್ರಿ ನಿಜಗುಣರು, ನಾವು ಮಾಡುವುದನ್ನು ಬರ್ತಾರ. ಎಲ್ಲವನ್ನ ಆರೈದು, ಎಲ್ಲ ಕಡೆ ಹುಡುಕಾಡಿ. ನೀವು ಎಲ್ಲೆಲ್ಲಿ ಹುಡುಕಾಡಿಲ್ಲ ಹೇಳ್ರಿ? ಮನ್ಯಾಗ ಹುಡುಕಾಡಿರಿ, ಸಿಕ್ಕಿಲ್ಲ. ಸಾಲ್ಯಾಗ ಹುಡುಕಾಡಿರಿ, ಸಿಕ್ಕಿಲ್ಲ. ನೌಕರಿಯಾಗ ಹುಡುಕಾಡಿರಿ, ಸಿಕ್ಕಿಲ್ಲ. ದುಡಿಯೋದ್ರೊಳಗೆ ಹುಡುಕಾಡಿರಿ, ಸಿಕ್ಕಿಲ್ಲ. ಗಂಡನಲ್ಲಿ ಹುಡುಕಾಡಿರಿ, ಮಕ್ಕಳಲ್ಲಿ ಹುಡುಕಾಡಿರಿ, ಹೆಂಡತಿಯಲ್ಲಿ ಹುಡುಕಾಡಿರಿ, ಎಲ್ಲಿ ಎಲ್ಲ ಕಡೆ ಹುಡುಕಾಡಿ ಬಿಟ್ಟರ್ ನೀವು. ಸಿಕ್ತೆ ಇಲ್ಲ.
ಸಿಕ್ಕಂಗ ಆಗ್ಯದ ಅಷ್ಟೇ.
ಅದು ಆಭಾಸ. ಸುಖದ ಗತೆ ಕಾಣ್ತದ ಅಷ್ಟ, ಅದು ಕಂಡಾಡ್ದಾಗಿಂದು ಆಭಾಸ, ಅದು ಸುಖ ಅಲ್ಲ. ನಿಜವಾದ ಸುಖ ಯಾವ್ದಂತಂದ್ರೆ ನಿಜವರು ಇನ್ನೊಂದು ಕಡೆ ಬರೀತಾರೆ ನೋಡ್ರಿ, ಸಾಕೆನಿಸದ ಸವೆಯದ ಬೇರೊಂದನು ಬೇಕೆನಿಸದ ಕಡೆಯೊಳು ತನ್ನ ಜೋಕೆಗುಂದದ ಸುಖವೇ ನಿಜ ಸುಖವೇ ನಿಖಿಳವೆನಿಸದೇಕಮುಖವಾಗಿರೆನ್ನೊಳು. ನೋಡ್ರಿ, ಎಂಥ ಸುಖ ಇದು. ಈ ಸುಖ ಬಹಳ ಶ್ರೇಷ್ಠವಾದದ್ರಿ. ಇದು ಸಾಕನ್ಸಂಗಿಲ್ಲ.
ಅಹಂ ಬ್ರಹ್ಮಾಸ್ಮಿ ವೃತ್ತಿ, ನಾನು ಬ್ರಹ್ಮ ಸ್ವರೂಪನಿದ್ದೇನೆ. ಈ ವಿಲಕ್ಷಣ ಆನಂದ ಏನದಲ್ಲ, ಇದು ಎಂದೂ ಸಾಕನಸಂಗಿಲ್ಲ. ಅಂದಾಗನ ಮಹಾತ್ಮರ ಸಮಾಧಿಯೊಳಗೆ ಕೂತ್ರಂದ್ರೆ ಒಟ್ಟ ಹೊರಗೆ ಬರಂಗಿಲ್ಲ, ಹೊರಗೆ ಬರಂಗಿಲ್ಲ ಅವ್ರು. ಯಾಕ? ಅಷ್ಟು ಸುಖ ಅದ ಅಲ್ಲಿ, ಅಷ್ಟು ಶಾಂತಿ ಅದ, ಅಷ್ಟು ನೆಮ್ಮದಿ ಅದ, ಅದು ಸಾಕು ಅನ್ಸಂಗಿಲ್ಲ. ಇದು ನಿಮ್ಮದು ಸಾಕು ಅನಿಸ್ತದ ನೋಡು. ಯಾವುದು?
ಪ್ರಪಂಚ ಸಾಕು.
ಈ ಸಂಸಾರದ ಸುಖ, ಈ ಲೌಕಿಕ ಸುಖ ಸಾಕನ್ನಿಸ್ತದ, ಎಲ್ಲನೂ ಸಾಕನ್ನಿಸ್ತದ ನೋಡು. ತಿನ್ನೋದು ಸಾಕು ಮರ, ತಿಂದು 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 ಸಾಕಾಗ್ಯದ ನನಗ. ಏ ಜಾಮೂನ್ ತಿ ತಿನ್ನು ತಿನ್ನು, ಏ ಎಟ್ಟರೆ ತಿನ್ಲಿ ಸಾಕಾಗ್ಯದ ನೋಡಿ, ಸಾಕನ್ನಿಸ್ತದ. ತಿನ್ನೋದು ಸಾಕನ್ನಿಸ್ತದ, ಉಡೋದು ಸಾಕನ್ನಿಸ್ತದ. ಅದಕ್ಕೆ ಸಂತರು ಬರೀತಾರೆ, ಇನ್ನಾದರಿ ಭವಕ್ಕೆ ಹೇಸಬಾರದೆ ಮನುಜ.